ಇನ್ನೇನು ಕೆಲವೇ ಹೊತ್ತಿನಲ್ಲಿ ಬಿ ಸರೋಜಾದೇವಿಯವರ ಪಾರ್ಥಿವ ಶರೀರ ಅವರ ಸ್ವಗ್ರಾಮ ದಶವಾರ ಗ್ರಾಮಕ್ಕೆ ಕೂಡ ಆಗಮಿಸ್ತದೆ. ಇಲ್ಲಿ ಒಕ್ಕಲಿಗ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರ ಕೂಡ ನೆರವೇರುವಂಥದ್ದು. ಹಾಗಾದರೆ ಒಕ್ಕಲಿಗ ಸಂಪ್ರದಾಯದಂತೆ ಯಾವ ರೀತಿ ಅಂತ್ಯ ಸಂಸ್ಕಾರವನ್ನು ನೆರವೇರಿಸ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡೋದಕ್ಕೆ ಇಲ್ಲಿನ ಸ್ಥಳೀಯರವರ ಸಂಬಂಧಿಕರು ಇದ್ದಾರೆ. ಸರ್, ಈಗ ಒಕ್ಕಲಿಗ ಸಂಪ್ರದಾಯದಂತೆ ಸರೋಜಾದೇವಿಯವರ ಅಂತ್ಯ ಸಂಸ್ಕಾರ ಕೂಡ ನೆರವೇರುತ್ತೆ ಅಂತ ಹೇಳಲಾಗ್ತಿದೆ. ಹೇಗಿರುತ್ತೆ ಸರ್ ಪೂಜಾ ವಿಧಿವಿಧಾನಗಳು ಸರ್?
ಸರ್, ಈಗ ಅವ್ರನ್ನ ಅವರ ಮನೆ ಹತ್ರ ಅವರ ಬಾಡಿನ ತೊಗೊಂಬರ್ತಾರೆ. ಅಲ್ಲಿ ತಂದು
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಸ್ವಲ್ಪ ಹೊತ್ತು ಈ ಎಲ್ಲ ದರ್ಶನಕ್ಕೆ ಸ್ವಲ್ಪ ಹೊತ್ತು ಮಡಗಿದ್ದು, ಆಮೇಲೆ ಅಲ್ಲಿಂದ ತೊಗೊಂಡೋಗಿ ನಮ್ಮ ಆಂಜನೇಯ ದೇವಸ್ಥಾನ ಇದೆ, ದೇವಸ್ಥಾನದಿಂದ ಮತ್ತೆ ನಾವಲ್ಲಿ ಹೋಗ್ಬಿಟ್ಟು ದೇವಸ್ಥಾನದಿಂದ ಇಲ್ಲಿಗೆ ತಗೊಂಬರ್ತೀವಿ ಅವರ ತೋಟಕ್ಕೆ.
ಹೂವಿನ ಪಲ್ಲಕ್ಕಿಲಿ
ತೋಟ ಪಲ್ಲಕ್ಕಿಲಿ ತೊಗೊಂಬಂದು ಇಲ್ಲಿ ಮಡಗಿ ಅವ್ರನ್ನ ಆ ಗುಂಡಿ ಒಳಗಡೆ ಅದರ ಪೂಜೆ ಮಾಡಿ ಗುಂಡಿ ಒಳಗಡೆ ಅವ್ರನ್ನ ಮಲಗಿಸಿ, ಬಾಳೆ ಎಲೆ ಹಾಕಿ ಉಪ್ಪು ಹಾಕಿ ಮಲಗಿಸಿ, ನಮ್ಮ ಏನು ದಸ್ವಾರ ಈ ಒಂದು ಗ್ರಾಮದ ಪದ್ಧತಿ ಪ್ರಕಾರ ಅವ್ರನ್ನ ಒಳಗಡೆ ಮಲಗಿಸಿ ಪೂಜೆ ಎಲ್ಲ ಮಾಡಿ ಮಣ್ಣೆಲ್ಲ ಮುಚ್ಚಿ ಎಲ್ಲ ಸಂಬಂಧಿಕರು ಸೇರಿ ಪೂಜೆ ಮಾಡಿ ಇದು ಮಾಡ್ತೀವಿ ಸರ್ ನಾವು.
ಸರ್, ಸಾಮಾನ್ಯವಾಗಿ ಒಕ್ಕಲಿಗ ಸಂಪ್ರದಾಯದಲ್ಲಿ ಸರ್ ಯಾರ ಸಾವನ್ನಪ್ಪದಂಥ ಸಂದರ್ಭದಲ್ಲಿ ಸುಡುವಂಥದ್ದಿದೆ. ಈಗ ಇಲ್ಲಿ ಇವ್ರನ್ನ ಹೂಳುವಂಥ ಕೆಲಸ ಮಾಡಲಾಗ್ತಾ ಇದೆ ಸರ್, ಏ ಏನು ಸರ್?
ಸರ್, ಈಗ ಒಂದೊಂದು ಕುಟುಂಬದಲ್ಲಿ ಒಂದೊಂದು ಥರ ಇರುತ್ತೆ. ಈಗ ಅವರು ಯಾವ ರೀತಿ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೋ ಆ ರೀತಿ ಮಾಡ್ತಾರೆ. ಕೆಲವರು ಈಗ ಅವ್ರ ತಾಯಿ ಪಕ್ಕದಲ್ಲಿ ಅವ್ರದ್ದು ಇದೆ, ಅವ್ರ ತಾಯಿನೂ ಇದೇ ರೀತಿ ಗುಂಡಿಗೆ ಹಾಕಿದರು, ಇವ್ರನ್ನೂ ಇವರು ಗುಂಡಿಗೆ ಹಾಕಬೇಕು ಅಂತ ಅವ್ರ ಸಂಬಂಧಿಕರು ಕೇಳ್ಕೊಂಡಿದ್ದಾರೆ. ಹಾಗಾಗಿ ಅವ್ರನ್ನ ಗುಂಡಿಗೆ ಹಾಕ್ತಾಯಿದ್ವಿ
ಅಲ್ಲಿ ಅಂದರೆ ಅಲ್ಲೊಂದು ಗುಂಡಿ ಒಂದು ಗುಂಡಿ ಕೂಡ ತೆಗೆಲಾಗಿದೆ ಸರ್ ಚಿಕ್ಕದಾಗಲ್ಲಿ ದೀಪ ಇಡೋದಕ್ಕೆ.
ಅದು ಸರ್ ಇಲ್ಲ ಸರ್, ಅದು ತಲೆಯನ್ನು ಅದ್ರ ಒಳಗಡೆ ಕೊಡಿಸ್ತೀವಿ ತಲೆ ಕೊಡಿಸ್ತೀವಿ ಸರ್.
ತಲೆ ತಲೆ ಮಡಗೋದು ಸರ್, ಅದು ಸುತ್ತ ದೀಪ ಇಡುವಂಥದ್ದು.
ಇದು ಆ ಥರ ಏನಿಲ್ಲ ಸರ್, ಅದು ಮೇಲ್ಗಡೆ ಸರ್. ಅದು ಇವತ್ತೇನು ದೀಪ ಗೀಪ ಏನಿಡಲ್ಲ ನಾವು, ಸುಮ್ಮನೆ ಮಣ್ಣು ಮುಚ್ಚಾದ್ಮೇಲೆ ಮೇಲೆ ಒಂದು ತುಳಸಿ ಗಿಡ ನೆಟ್ಟು ಅದಕ್ಕೆ ಪೂಜೆ ಮಾಡ್ತೀವಿ.
ಈ ದಾಸಪ್ಪನ ಕರೆಸಿ ಸುತ್ತ ಇದು ಮಾಡಿಸೋಂಥದ್ದು ಅದೇ ಏನೋ ಇದೆಯಾ ಸರ್?
ದಾಸಪ್ಪ ಬರ್ತಾರೆ ಸರ್, ದಾಸಪ್ಪ ಬರ್ತಾರೆ. ಆಮೇಲೆ ಮಡಕೆ ಹೊಡಿ ಪದ್ಧತಿ ಇರ್ತದೆ ಸರ್. ಅವರ ಏನು ಮಗ ಇರ್ತಾರೆ ಅವ್ರಿಗೆ ಮಡಕೆ ಗಡಿಗೆ ಕೊಟ್ಟು ಸುತ್ತ ಪ್ರದಕ್ಷಿಣೆ ಹಾಕಿ ಒಂದು ಗಡಿಗೆ ಹೊಡೆಸ್ತೀವಿ ಸರ್.
ನಿಮ್ಮ ಹೆಸರು ಸರ್?
ಮಹೇಂದ್ರ ಅಂತ ಸರ್.
ಇದು ಇಲ್ಲಿನ ಸ್ಥಳೀಯರು ಮಹೇಂದ್ರ ಅವರು ಹೇಳ್ತಾ ಇರುವಂಥದ್ದು. ನಮ್ಮ ಒಕ್ಕಲಿಗ ಸಂಪ್ರದಾಯ ಅಂತ ಅಲ್ಲಿಂದ ಮೃತದೇಹವನ್ನು, ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಬಂದು ಇಲ್ಲಿ ಪೂಜೆ ಮಾಡಿಸಿ, ಆ ನಂತರ ಪೂಜೆಯನ್ನು ಮಾಡಿದ ನಂತರದಲ್ಲಿ ಮೃತದೇಹವನ್ನು ಕೆಳಗಿಟ್ಟು ದಾಸಪ್ಪನನ್ನು ಕೂಡ ಕರೆಸಿ ಮಡಕೆ ಹೊಡೆಯುವಂಥ ಸಂಪ್ರದಾಯ ಇದೆ. ಆ ಪ್ರಕಾರ ಇಲ್ಲಿ ನೆರವೇರಿಸ್ತೀವಿ ಅನ್ನೋಂಥ ಟಿವಿ ನೈನ್ ಜೊತೆ ಹಂಚ್ಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಪ್ರಶಾಂತ್, ಟಿವಿ ನೈನ್, ರಾಮನಗರ.